ಆನೇಕಲ್ ತಾಲ್ಲೂಕು ಸೀತ ನಾಯಕನಹಳ್ಳಿ ಗ್ರಾಮದ 55 ವರ್ಷ ವಯಸ್ಸುಳ್ಳ ಲಕ್ಷ್ಮಮ್ಮ ಕಾಣೆಯಾಗಿದ್ದಾರೆ, ಇವರು 11 ಏಪ್ರಿಲ್ 2025 ರಾತ್ರಿ 9:15 ರಿಂದ ತಮ್ಮ ನಿವಾಸದಿಂದ ಕಾಣೆಯಾಗಿದ್ದು, ಸಂಬಂಧಿಕರ ಮನೆ ತಿಳಿದವರ ಮನೆಗಳಲ್ಲಿ ವಿಚಾರಿಸಿ, ಹುಡುಕಿದರೂ ಸಿಗದ ಕಾರಣ, ಜಿಗಣಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದು, ಪೊಲೀಸರು ಹುಡುಕಲು ಪ್ರಾರಂಭಿಸಿದ್ದಾರೆ, ಲಕ್ಷ್ಮಮ್ಮನವರಿಗೆ ಒಂದು ಹೆಣ್ಣು ಮಗಳು ಒಂದು ಗಂಡು ಮಗನಿದ್ದು, ಎಲ್ಲಿದ್ದರು ನೀವೂ ಬೇಗ ಮನೆಗೆ ಬನ್ನಿ ಎಂದು ತಾಯಿಗೆ ಮಗ ಮನವಿ ಮಾಡಿದರು, ಕಾಣೆಯಾಗುವ ಸಂದರ್ಭದಲ್ಲಿ ಕೆಂಪು ಸೀರೆ, ಕಪ್ಪು ಬಣ್ಣದ ರವಕೆ ಉಟ್ಟು, ಇವರು ನೋಡಲು ದುಂಡಗಿದ್ದು, ಸಾಧಾರಣ ಮೈಕಟ್ಟು, ತಲೆ ಕೂದಲು ಕಪ್ಪಾಗಿದ್ದು, ಕನ್ನಡ ತಮಿಳು, ತೆಲುಗು ಭಾಷೆಯನ್ನು ಬಲ್ಲವರಾಗಿದ್ದಾರೆ, ಯಾರಿಗಾದರೂ ಕಾಣಿಸಿದಲ್ಲಿ ಕೂಡಲೇ ಜಿಗಣಿ ಪೊಲೀಸ್ ಠಾಣೆಗೆ ಅಥವಾ 7760597274 ಸಂಖ್ಯೆಗೆ ತಿಳಿಸಲು ಕೋರಿದರು.